kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಶ್ರೀರಾಮಚಂದ್ರನ ಒಂದು ಅಯೋಧ್ಯೆಯ ಮಂದಿರವನ್ನು ಲೋಕಾರ್ಪಣೆ ಮಾಡ್ತಿರ್ತಕ್ಕಂಥ ಒಂದು ಸನ್ನಿವೇಶ ಈಗ ಇದೇ ತಿಂಗಳ ಅಂದರೆ ಜನವರಿ ಇಪ್ಪತ್ತೆರಡರಂದು ಅದ್ಧೂರಿಯಾಗಿ ನಡೀಲಿಕ್ಕೆ ಸಕಲ ಸಿದ್ಧತೆಗಳನ್ನು ಕೂಡ ಟ್ರಸ್ಟು, ಶ್ರೀರಾಮ ಜನ್ಮಭೂಮಿಯ ಟ್ರಸ್ಟು ಜೊತೆಗೆ ಸರ್ಕಾರ, ಕೇಂದ್ರ ಸರ್ಕಾರ ಅದ್ಧೂರಿಯಾಗಿಯೇ ಮಾಡ್ತಾ ಇದೆ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ಹಲವಾರು ತೊಂದರೆ ತೊಡಕುಗಳನ್ನು ಕೂಡ ಈ ರಾಮ ಮಂದಿರದ ಉದ್ಘಾಟನೆ, ಪ್ರಾಣ ಪ್ರತಿಷ್ಠಾಪನೆಯ ಒಂದು ಸ ಸನ್ನಿವೇಶಗಳು ಕೂಡ ಚರ್ಚೆಗೆ ಗ್ರಾಸವಾಗಿರುವುದು ಶ್ರೀರಾಮಚಂದ್ರನಿಗೆ ಮಾಡಿರ್ತಕ್ಕಂಥ ಘೋರ ಅಪರಾಧ ಅನ್ನುವಂಥ ಪರಿಕಲ್ಪನೆಯೂ ಕೂಡ ಯಾರಿಗೂ ಇಲ್ಲದಂತೆ ಆಗಿರೋದು ಕೂಡ ಅಷ್ಟೇ ದುಃಖಕರ ಸಂಗತಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಯಾವಾಗಲೂ ಕೂಡ ದೇವರನ್ನು, ಜಾತಿಗಳನ್ನು, ಧರ್ಮಗಳನ್ನು ರಾಜಕೀಯಕ್ಕೆ ಎಳೆಯಬಾರದು. ಇವೆಲ್ಲವುಗಳಿಂದ ದೂರ ಅಂದರೆ ಅತಿ ಎತ್ತರದಲ್ಲಿ ಶ್ರೀ ದೇವರನ್ನು ನಾವು ಕಾಣಬೇಕು. ಯಾಕಂದರೆ ನಮ್ಮ ದಿನನಿತ್ಯದ ವ್ಯವಹಾರಗಳಲ್ಲಿ ನಾವು ಪ್ರತಿನಿತ್ಯ ಎದ್ದ ತಕ್ಷಣ ದೇವರಿಗೆ ವಂದಿಸಿ ನಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಮಾಡ್ತಿರ್ತಕ್ಕಂಥ ರಾಜಕೀಯವೇ ಒಂದು ಕಲುಷಿತ ವಾತಾವರಣದಲ್ಲಿ ಕೂಡಿದೆ. ಪ್ರತಿಯೊಂದನ್ನು ಕೂಡ ನಾವು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದೇವೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಅರಿತುಕೊಳ್ಳಬೇಕು. ಯಾಕಂದ್ರೆ ಶ್ರೀರಾಮ ಜನ್ ಜನ್ಮಭೂಮಿ ಯಾವತ್ತೂ ಕೂಡ ಐತಿಹಾಸಿಕ ಪ್ರಸಿದ್ಧವಾದಂಥ ಒಂದು ಪುರಾಣ ಕಥೆಗಳಲ್ಲಿ ಬರ್ತಿರ್ತಕ್ಕಂಥ ಒಂದು ಶ್ರೇಷ್ಠ ಒಂದು ಕಥಾನಕ. ಈ ಶ್ರೀರಾಮನ ಇರುವಿಕೆಯನ್ನೇ ಪ್ರಶ್ನಿಸುವಂಥವರು ಕೂಡ ಇದ್ದಾರೆ. ಆದರೂ ಕೂಡ ಶ್ರೀರಾಮಚಂದ್ರ, ಶ್ರೀಕೃಷ್ಣ ಪರಮಾತ್ಮ ಯಾವಾಗಲೂ ಕೂಡ ಭಾರತದಲ್ಲಿ ತನ್ನ ತಮ್ಮ ಪ್ರಭಾವವನ್ನು ಬೀರಿ ಸತ್ಕಾರ್ಯಗಳನ್ನು ಜನರಿಗೆ ತಿಳಿಸಿ ಸದ್ ಸನ್ಮಾರ್ಗದಲ್ಲಿ ನಡೆದಿರ್ತಕ್ಕಂಥ ಮಹಾಪುರುಷರು. ಇವರನ್ನು ಪ್ರತಿನಿತ್ಯ ನಾವು ಸ್ಮರಿಸ್ತೀವಿ, ಪ್ರತಿನಿಧಿಸ್ತೀವಿ ಕೂಡ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಶ್ರೀರಾಮಚಂದ್ರನು ಮನಸ್ಸು ಮಾಡಿದರೆ ಇಡೀ ತನ್ನ ಜೀವಿತದ ಅವಧಿಯುದ್ದಕ್ಕೂ ಕೂಡ ಸಂತೋಷದಿಂದ ಸುಖಕರವಾಗಿ ರಾಜ್ಯಭಾರವನ್ನು ಮಾಡಿ ತಾನೂ ಕೂಡ ಎಲ್ಲರಲ್ಲಿಯೂ ಒಬ್ಬನಂತೆ ಹೋಗ್ಬೋದಾಗಿತ್ತು. ಆದರೂ ಕೂಡ ಅವನು ದೇವತಾ ಪುರುಷ ಅನ್ನೋದಕ್ಕೆ ಹಲವಾರು ಕಥಾನಕಗಳನ್ನು ನಾವು ಓದಿದ್ದೇವೆ, ತಿಳಿದಿದ್ದೇವೆ, ಕೇಳ್ತಾ ಇದ್ದೇವೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಅವುಗಳೆಲ್ಲವುಗಳನ್ನು ಕೂಡ ಹೇಳಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ಕೆಲವೊಂದು ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಶ್ರೀರಾಮಚಂದ್ರನ ತಂದೆ ದಶರಥ ಮಹಾರಾಜರು ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಾಡುವಂಥ ಸಂದರ್ಭದಲ್ಲಿ ಮಾಡಬೇಕೆನ್ನುವ ಅನ್ನುವ ಒಂದು ಹಂತದಲ್ಲಿ ಕೈಕೇಯಿ ಅಂದ್ರೆ ಅವನ ಪಟ್ಟದರಸಿಯಾದ ಕೈಕೇಯಿ ಮಂಥರೆಯ ಮಾತು ಅಂದ್ರೆ ಪರಿಚಾರಿಕೆಯ ಆದಂಥ ಮಂಥರೆಯ ಮಾತನ್ನು ಕೇಳಿ ಭರತನಿಗೆ ಆಗಬೇಕಾದಂಥ ಆ ಭರತನಿಗೆ ಪಟ್ಟಾಭಿಷೇಕ ಆಗುವಂಥ ಒಂದು ಸಂದರ್ಭವನ್ನು ಕೂಡ ತಂದು ಚಾಡಿ ಮಾತುಗಳಿಗೆ ಮನಸೋತು ಶ್ರೀರಾಮಚಂದ್ರನಿಗೆ ವನವಾಸವನ್ನು ನೀಡಿರ್ತಕ್ಕಂಥ ಒಂದು ಸತ್ಯ ಘಟನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅವನು ಅವಲೋಕನ ಮಾಡಿಕೊಂಡು ತಿಳಿದುಕೊಳ್ಳ್ ತಿಳಿದುಕೊಂಡಿದ್ದೇವೆ. ಯಾಕಂದರೆ ಶ್ರೀರಾಮಚಂದ್ರನಿಗೆ ಯಾವತ್ತೂ ಕೂಡ ಯಾವುದರ ಮೇಲೂ ಕೂಡ ಆಸೆ ಆಕಾಂಕ್ಷೆಗಳಿರಲಿಲ್ಲ. ತಂದೆ ತಾಯಿಗಳ ಸೇವೆಯನ್ನು ಮಾಡುತ್ತಾ ಅವನು ಇದ್ದಾಗ ಇನ್ನೇನು ವಯಸ್ಸಿಗೆ ಬಂದ ಮಗ ಶ್ರೀರಾಮಚಂದ್ರ ಮೊದಲನೆಯ ಮಗ ಅನ್ನುವಂಥ ಒಂದು ಕಾರಣದಿಂದ ಶ್ರೀ ಶ್ರೀರಾಮಚಂದ್ರನಿಗೆ ದಶರಥ ಮಹಾರಾಜರು ಪಟ್ಟಾಭಿಷೇಕ ಮಾಡುವಂಥ ಒಂದು ಸನ್ನಿವೇಶದಲ್ಲಿ ಈ ಘಟನೆಗಳು ನಡೆದಿರ್ತಕ್ಕಂಥದ್ದು ಕೂಡ ಕಾಕತಾಳೀಯ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಘಟನೆ ನಡೆದೇ ಇದ್ದರೆ ರಾಮಾಯಣವನ್ನೇ ನಾವು ನೋಡಲಿಕ್ಕೆ ಸಿಗ್ತಿದ್ದಿಲ್ಲ, ಕೇಳಲಿಕ್ಕೆ ಸಿಗ್ತಿದ್ದಿಲ್ಲ ಮತ್ತು ಅದು ಇತಿಹಾಸ ಪ್ರಸಿದ್ಧವಾಗಲಿಕ್ಕೂ ಕೂಡ ಸಾಧ್ಯ ಆಗ್ತಿರಲಿಲ್ಲ ಅನ್ನುವಂಥ ಒಂದು ಘಟನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಬೇಕು. ಶ್ರೀರಾಮಚಂದ್ರನಿಗೆ ವನವಾಸ ಬರಲಿಕ್ಕೆ ಹಲವಾರು ತಮ್ಮವರೇ ಆದಂಥ ಹಲವಾರ ಒಂದು ಷಡ್ಯಂತ್ರದಿಂದ ಅವನಿಗೆ ವನವಾಸ ಆಯಿತು. ಮಂಥರೆ ಪರಿಚಾರಕಿ ಸೇವಕಿ ಸೇವಕಿಯ ಮಾತನ್ನು ಮಹಾರಾಣಿಯಾದಂಥ ಕೈಕೇಯಿ ಕೇಳಿದಾಗ ಅದನ್ನು ಸ ದಶರಥ ರಾಜರು ಕೂಡ ಒಲ್ಲದ ಮನಸ್ಸಿನಿಂದ ಅವನಿಗೆ ಅಜ್ಞಾತವಾಸಕ್ಕೆ ಕಳಿಸ ಅಜ್ಞಾ ಕಳಿಸಲಿಕ್ಕೆ ಆಜ್ಞಾಪಿಸಿದರು ಕೂಡ. ಈ ಸಂದರ್ಭದಲ್ಲಿ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗುವಾಗ ಅಯೋಧ್ಯೆಯ ಬಹುತೇಕ ಜನರು ಅವನನ್ನು ಹಿಂಬಾಲಿಸಿದರು. ಹಾಗೂ ಎಲ್ಲರೂ ಗೋಗರೆದು ಅಳುತ್ತಾ ಶ್ರೀರಾಮಚಂದ್ರನಿಗೆ ಹೀಗೆ ಆಗ ಆಗಬಾರ್ದಾಗಿತ್ತು, ಯಾಕಂದರೆ ಇಂಥ ಮಹಾಪುರುಷ ನಮಗೆ ಸಿಕ್ಕಿದ್ದೇ ನಮ್ಮ ಪುಣ್ಯ, ಇವರು ಹೋದರೆ ನಮ್ಮ ರಾಜ್ಯದ ಗತಿ ಏನು ಅನ್ನುವಂಥ ದುಃಖದ ಮನಸ್ಥಿತಿಯಲ್ಲಿ ಅವರಿದ್ದಾಗ ಅವರೆಲ್ಲರಿಗೂ ಕೂಡ ಇಲ್ಲ, ನೀವು ಮರಳಿ ಮೊನ್ನೆ ಅಯೋಧ್ಯೆಗೆ ಹೋಗ್ರಿ ಮತ್ತು ನಿಮ್ಮ ನಿಮ್ಮ ದಿನನಿತ್ಯದ ಕಾರ್ಯ ಕಾರ್ಯಗಳಲ್ಲಿ ತೊಡಗಿಕೊಳ್ಳ್ರಿ ಅಂತ ಹೇಳಿದರು. ಆಮೇಲೆ ಕೆಲವೊಂದು ಜನ ಅಂದ್ರೆ ಅವರು ನಪುಂಸಕರು ಅಂತಂತ ಅಂತೀರೋ ಏನಂತೀರೋ ಗೊತ್ತಿಲ್ಲ, ಅವರು ಮತ್ತೆ ಅವರಿಗೆ ಹೋಗಲಿಲ್ಲ. ಹೋಗದೆ ಅವರು ಅಲ್ಲೇ ಇದ್ದಾಗ ನೀವು ಮುಂದಿನ ಜನ್ಮದಲ್ಲಿ ಮುಂದಿನ ಕಾಲಘಟ್ಟದಲ್ಲಿ ನೀವು ರಾಜಕಾರಣಿಗಳಾಗ್ರಿ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಅವರು ಮುಂದೆ ರಾಜಕಾರಣಿಗಳಾದರು. ಈಗಲೂ ಕೂಡ ಅವರು ರಾಜಕಾರಣಿಗಳಾಗಿದ್ದಾರೆ ಅನ್ನುವಂಥ ವಸ್ತುಸ್ಥಿತಿಯನ್ನು ನಾವು ಘಟನಾವಳಿಗಳ ಮುಖಾಂತರ ತಿಳಿದಿದ್ದೇವೆ, ಕೇಳಿದ್ದೇವೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಶ್ರೀರಾಮಚಂದ್ರ ದೇವತಾ ಪುರುಷ. ಶ್ರೀರಾಮಚಂದ್ರ ಮತ್ತು ಶ್ರೀಕೃಷ್ಣ ಪರಮಾತ್ಮ ನಮ್ಮ ಹಿಂದೂ ಪರಂಪರೆಯಲ್ಲಿ ಆರಾಧ್ಯ ದೈವರು. ಇವರು ಹಾಕಿಕೊಟ್ಟಂಥ ಸನ್ಮಾರ್ಗಗಳಲ್ಲಿ ನಾವು ನಡಿಬೇಕಾದರೆ ಅವರು ಅವರು ಕೂಡ ನಡೆದಿದ್ದರು. ಆದರೂ ಮಾನವ ರೂಪದಲ್ಲಿ ಇರೋದರಿಂದ ದೇವತೆಗಳು ಅವರಿಗೂ ಕೂಡ ಈ ಒಂದು ಸನ್ನಿವೇಶದಲ್ಲಿ ಜನನ ಮರಣಗಳು ಉಂಟಾದವು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಯಾವತ್ತೂ ಕೂಡ ಶ್ರೀರಾಮಚಂದ್ರ ಮತ್ತು ಶ್ರೀಕೃಷ್ಣ ಪರಮಾತ್ಮ ಅವರು ಯಾವುದೇ ಜಾತಿಗೆ ಸೀಮಿತ ಆಗಿರಲಿಲ್ಲ. ಹೀಗಿರುವಾಗ ಈಗಿನ ಸಂದರ್ಭದಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ನಡೀತಿರ್ತಕ್ಕಂಥ ಘಟನಾವಳಿಗಳನ್ನು ನೋಡಿದರೆ ಯಾರಿಗಾದರೂ ಕೂಡ ಒಂದು ದುಃಖ ಅನ್ನಿಸ್ತತಿ, ಅದರ ಜೊತೆಗೆ ಸಂತೋಷವೂ ಕೂಡ ಆಗ್ತೈತಿ. ಯಾಕಂದರೆ ಯಾವುದೇ ರಾಜರಾಗಲಿ, ಪ್ರಧಾನಿಗಳಾಗಲಿ, ಅಧ್ಯಕ್ಷರಾಗಲಿ, ಮುಖ್ಯಮಂತ್ರಿಗಳಾಗಲಿ ಯಾವತ್ತೂ ಕೂಡ ಈ ಒಂದು ಸಂದರ್ಭವನ್ನು ರಾಜಕಾರಣಕ್ಕೆ ಬಳಸಿಕೊಳ್ಳದೇನೆ ಇದನ್ನು ಧಾರ್ಮಿಕ ಒಂದು ಪರಂಪರೆಯನ್ನಾಗಿ ಉಳಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡಬೇಕಾಗಿತ್ತು. ಆಗ ಹಾಗೆ ಮಾಡದೇ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಧಾನಮಂತ್ರಿ ಹಾಗೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹಾಗೂ ತಮ್ಮ ಆಪ್ತರಿಗೆ ಮಾತ್ರ ಅಲ್ಲಿ ಆಹ್ವಾನವನ್ನು ನೀಡಿ ಉಳಿದವರಿಗೆ ಆಹ್ವಾನವನ್ನು ನೀಡಿಲ್ಲ ಅನ್ನುವಂಥ ಗುರುತರ ಆಪಾದನೆಗಳು ಕೂಡ ಕೇಳಿ ಬರ್ತಾ ಇರುವಾಗ ಇದು ಕೂಡ ಅದು ಅಕ್ಷಮ್ಯ ಅಪರಾಧ ಹಾಗೂ ಇದನ್ನು ಮಾಡಬಾರ್ದಾಗಿತ್ತು ಅನ್ನುವಂಥ ಮಾತುಗಳು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಚರ್ಚೆ ಆಗ್ತಾ ಇರುವುದನ್ನು ಕೂಡ ಅಷ್ಟೇ ಸತ್ಯ. ಯಾಕಂದರೆ ಮೊದಲಿನ ಕಾಲದಲ್ಲಿ ರಾಜ ಮಹಾರಾಜರಿಗೆ ಮಾಂಡಲಿಕರು ಹಾಗೂ ಸಾಮಂತರು ಅನ್ನುವಂಥವರಿದ್ದರು. ಈಗ ರಾಜ್ಯದ ಮುಖ್ಯಮಂತ್ರಿಗಳೆಲ್ಲರೂ ಕೂಡ, ಪ್ರತಿ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಸಾಮಂತರು, ಮಾಂಡಲಿಕರು. ಆಮೇಲೆ ರಾಜ್ ರಾಷ್ಟ್ರದ ಪ್ರಧಾನಮಂತ್ರಿಗಳು ಈ ಒಬ್ಬ ಮಹಾರಾಜ ಅನ್ನುವಂಥ ವಸ್ತುಸ್ಥಿತಿಯನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗಿತ್ತು. ಯಾಕಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಕೂಡ ನಡೆದುಕೊಳ್ಬೇಕಾಗಿರ್ತಕ್ಕಂಥ ಈ ಸನ್ನಿವೇಶದಲ್ಲಿ ಇದರಲ್ಲೂ ಕೂಡ ನಾವು ರಾಜಕಾರಣಗಳನ್ನು ರಾಜಕಾರಣವನ್ನು ನೋಡ್ತಾ ಇರೋದು ದುಃಖಕರ ಸಂಗತಿ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ರಾಮ ಜನ್ಮಭೂಮಿಗೆ ಪ್ರತಿಷ್ಠಾನ ಅನ್ನುವಂಥದ್ದಿದೆ, ಅದಕ್ಕೆ ಆದಂಥ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ನವರು ಎಲ್ಲರನ್ನು ಸರ್ವ ಧರ್ಮಗಳನ್ನು ಸಮನ್ವಯ ಸಮಭಾವದಿಂದ ಕಂಡು ಎಲ್ಲರಿಗೂ ಕೂಡ ಆಹ್ವಾನ ನೀಡಿದರೆ ಒಳಿತಾಗ್ತಿತ್ತು. ಯಾಕಂದರೆ ನಮ್ಮ ದೇಶ ಹಲವಾರು ಪರಂಪರೆಗಳನ್ನು, ಜಾತಿಗಳನ್ನು, ಧರ್ಮಗಳನ್ನು ಹಾಗೂ ಸಾಧು ಸಂತರನ್ನು ಹೊಂದಿರತಕ್ಕಂಥ ಒಂದು ಪುಣ್ಯಭೂಮಿ. ಇಂಥ ಪುಣ್ಯಭೂಮಿಯಲ್ಲಿ ನಾವು ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದನ್ನು ಕೂಡ ನಾವು ಅವಲೋಕನೆ ಮಾಡಿಕೊಳ್ಬೇಕು. ಯಾಕಂದರೆ ಯಾವುದೇ ಕಾರಣಕ್ಕೂ ಕೂಡ ಧರ್ಮ ಧರ್ಮದ ಜೊತೆಗೆ ರಾಜಕೀಯವನ್ನು ಬೆರೆಸಬಾರದು ಮತ್ತು ಅದನ್ನೇ ಒಂದು ಬಂಡವಾಳವನ್ನು ಮಾಡಿಕೊಂಡು ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳುವುದು ಕೂಡ ಅಷ್ಟೊಂದು ಸರಿಯಾದ ಮಾರ್ಗ ಅಲ್ಲ, ಕ್ರಮ ಅಲ್ಲ ಅನ್ನುವಂಥ ಒಂದು ವಸ್ತುಸ್ಥಿತಿಯನ್ನು ಕೂಡ ನಾವೆಲ್ಲರೂ ಅರಿತುಕೊಳ್ಳಬೇಕು. ಯಾಕಂದರೆ ಶ್ರೀರಾಮಚಂದ್ರನೇ ಆಗಿರಲಿ, ಶ್ರೀಕೃಷ್ಣ ಪರಮಾತ್ಮನೇ ಆಗಿರಲಿ, ಯಾವುದೇ ಧರ್ಮದ ದೇವರು ದೇವಾನು ದೇವತೆಗಳೇ ಆಗಿರಲಿ, ಅವರು ಯಾವತ್ತೂ ಕೂಡ ಒಂದು ಧರ್ಮಕ್ಕೆ, ಒಂದು ಜಾತಿಗೆ, ಒಂದು ಪಂಥಕ್ಕೆ ಸೇರಿದವರಲ್ಲ. ಅವರೆಲ್ಲ ಈ ಭರತ ಭೂಮಿ ಅಷ್ಟೇ ಅಲ್ಲ, ವಿಶ್ವವನ್ನೇ ಒಳ್ಳೆಯ ಮಾರ್ಗಕ್ಕೆ, ಸನ್ಮಾರ್ಗಕ್ಕೆ ನಡೆಸಿಕೊಂಡು ಹೋಗ್ತಿರ್ತಕ್ಕಂಥ ಹೋಗುವಂಥ ಸಂದೇಶವನ್ನು ಸಾರಿದ ಸಂತರು, ಹರಿಕಾರರು ಅನ್ನುವುದನ್ನು ನಾವೆಲ್ಲರೂ ಅರಿತುಕೊಳ್ಬೇಕು. ಆಮೇಲೆ ಈ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಭಾರತೀಯ ಜನತಾ ಪಕ್ಷ ನಿಚ್ಚಳವಾಗಿ ಈ ಒಂದು ಸನ್ನಿವೇಶವನ್ನು ಬಳಸಿಕೊಳ್ತಾ ಇವೆ ಅನ್ನುವಂಥ ಭಾವನೆಗಳು ಕೂಡ ಸರ್ವರಲ್ಲಿಯೂ ಮೂಡ್ತಾ ಇವೆ. ಯಾಕಂದರೆ ಭಾರತೀಯ ಜನತಾ ಪಕ್ಷಕ್ಕೆ ತನ್ನದೇ ಆದಂಥ ಇತಿಹಾಸವೂ ಕೂಡ ಇದೆ, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ತನ್ನದೇ ಆದಂಥ ಇತಿಹಾಸ ಇದೆ. ಅವು ತಮ್ಮ ಇತಿಹಾಸಗಳನ್ನು ಮರೆತು ಸಾಂದರ್ಭಿಕವಾಗಿ ಸಂದರ್ಭಕ್ಕೆ ಅನುಸಾರವಾಗಿ ಆ ಒಂದು ಸಂದರ್ಭಕ್ಕೆ ರಾಜಕಾರಣವನ್ನು ತಂದು ಅದನ್ನೇ ತಮ್ಮ ಬಂಡವಾಳವನ್ನಾಗಿ ಮಾಡಿ ಜನರಿಗೆ ದಿಕ್ಕು ತಪ್ಪಿಸುವಂಥ ಒಂದು ಕಾರ್ಯವನ್ನು ಮಾಡಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಂಥ ಎಲ್ಲ ಸಾಂದರ್ಭಿಕ ಸನ್ನಿವೇಶಗಳು ಕೂಡ ನಡೀತಾ ಇವೆ. ಇವು ನಿಲ್ಲಬೇಕು. ಯಾಕಂದರೆ ಯಾರೂ ಕೂಡ ಈ ಒಂದು ಸನ್ನಿವೇಶದಲ್ಲಿ ರಾಜಕಾರಣ ಮಾಡಬಾರ್ದು. ಎಲ್ಲರೂ ಕೂಡ ಈ ಒಂದು ಪವಿತ್ರವಾದಂಥ ಸಮಯದಲ್ಲಿ ಅಂದರೆ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಭವ್ಯ ಅರಮನೆಯಂಥ ಒಂದು ಮಂದಿರವನ್ನು ಉದ್ಘಾಟನೆ ಮಾಡಿ ಮಾಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಹೋಗಬೇಕು. ಮತ್ತು ರಾಮ ಜನ್ಮಭೂಮಿಯ ಟ್ರಸ್ಟ್ನವರು ಕೂಡ ಆ ಪಕ್ಷ ಈ ಪಕ್ಷ, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಯಾವುದನ್ನೂ ಕೂಡ ಎದ್ದೆನಿಸದೆ ಎಲ್ಲರನ್ನೂ ಕೂಡ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಪ್ರತಿಯೊಬ್ಬರೂ ಕೂಡ ನೀವು ಪ್ರತಿಯೊಬ್ಬರನ್ನು ಕೂಡ ಆಹ್ವಾನ ಮಾಡಿ ಅವರು ಬರಲಿ ಬಿಡಲಿ, ಆಹ್ವಾನ ಮಾಡೋದು ಒಂದು ನಿಮ್ಮ ಸಂಪ್ರದಾಯ ಮತ್ತು ನಿಮ್ಮ ಕರ್ತವ್ಯ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು kannadiga channel Y ಟಿಗೆ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಕಮೆಂಟನ್ನು ಕೂಡ ಕನ್ನಡಿಗ ಚಾನಲ್ ಜೊತೆಗೆ kannadiga channel Y ಟಿಯ ಜೊತೆಗೆ ಹಂಚ್ಕೊಳ್ರಿ. ಮತ್ತು ಈ ಸಂಚಿಕೆಗಳನ್ನು ನೀವು ನಿಮ್ಮ ಎಲ್ಲ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ತಲುಪಿಸ್ತೀರಾ ಅನ್ನುವಂಥ ಒಂದು ಕಳಕಳಿಯ ವಿನಂತಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.